ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಗಾಂಜಾ ಸಪ್ಲೈಯರ್ಸ್, ಚೇಸ್ ಮಾಡಿ ಹಿಡಿದ ಅಬಕಾರಿ ಪೊಲೀಸರು. ಸಿನಿಮೆಯ ಶೈಲಿಯಲ್ಲಿ ಬೈಕ್ ಚೇಸ್ ಮಾಡಿದ ಮಂಡ್ಯದ ಅಬಕಾರಿ ಪೊಲೀಸರು ಗಾಂಜಾ ಸಾಗಣೆ ಮಾಡುತ್ತಿದ್ದ ಮೂವರನ್ನ ಬಂಧಿಸಿದ್ದಾರೆ. ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಚಿಕ್ಕೋನಹಳ್ಳಿ ಗ್ರಾಮದ ಬಳಿ ಘಟನೆ ನಡೆದಿದೆ. ಮೈಸೂರು ಚನ್ನಪಟ್ಟಣ ರಸ್ತೆಯಲ್ಲಿ ಬೈಕ್ನಲ್ಲಿ ಹೋಗ್ತಿದ್ದ ಗಾಂಜಾ ಸಪ್ಲೈಯರ್ಸ್ ಇದೀಗ ಪೊಲೀಸರ ಅತಿಥಿಯಾಗಿದ್ದಾರೆ. ಖಚಿತ ಮಾಹಿತಿ ಆಧರಿಸಿ ಬೈಕ್ ಚೇಸ್ ಮಾಡಿ ಅಬಕಾರಿ ಪೊಲೀಸರು ಬ್ಯಾಗ್ನಲ್ಲಿದ್ದ 3.5 ಲಕ್ಷ ರು ಮೌಲ್ಯದ 5 ಕೆಜಿ ಒಣ ಗಾಂಜಾ ಸೊಪ್ಪು, ಬೈಕ್ ಜಪ್ತಿ ಮಾಡಿದ್ದಾರೆ. ಇಮ್ರಾಜ್ ಬೇಗ್, ಸೈಯದ್ ಹುಸೇನ್, ಜಬೀವುಲ್ಲಾ ಬಂಧಿತ ಆರೋಪಿಗಳು. ಅಬಕಾರಿ ಡಿಸಿ ನಾಗಶಯನ, ಇನ್ಸ್ಪೆಕ್ಟರ್ ಪ್ರಫುಲ್ಲ ಚಂದ್ರ ಸೇರಿ ಹಲವರು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.
ತೆಗಿಯದನ ಏನದು? ಹಾ? ಏನ್ ದಮ್ಮು? ಏನಂತಾರೆ ಅದಕ್ಕೆ?
ಜೋರಾಗಿ ಹೇಳು.
ಗಾಂಜಾ. ಎಲ್ಲಿಂದ ತಂದೆ? ಹಾ? ಯಾರು? ಏನಕ್ಕೆ ತಗೊಂಬಂದೆ? ಎಲ್ಲಿಗೆ? ಎಲ್ಲಿ ಕೊಡಕ್ಕೆ? ಹಾ? ಜೋರಾಗಿ ಹೇಳು.
ಸೇಲ್ ಮಾಡಕ್ಕೆ.
ಸೇಲ್ ಮಾಡಕ್ಕೆ. ಎಲ್ಲಿ ಸೇಲ್ ಮಾಡ್ತಿದ್ಯಾ? ತಪ್ಪಲ್ವಾ ಇದು ಸೇಲ್ ಮಾಡೋದು? ಇದು ಕಾನೂನು ಪ್ರಕಾರ ಅಪರಾಧ ಅಲ್ವೇನಾ? ಹಾ, ಗೊತ್ತಿದ್ದು ಮಾಡಿದ್ಯಾ? ತಪ್ಪಲ್ವಾ ಮಾಡೋದು ಇದು? ಈಗ ನೋಡು, ಇದ್ರಲ್ಲಿ ಎಷ್ಟು ಕೆಜಿ ಇದೆ? ಕೆಜಿ ಇದೆ, ಗ್ರಾಮ್ ಇದೆಯಾ?
5 ಕೆಜಿ.
5 ಕೆಜಿ. ಇಷ್ಟೊಂದು ಹ್ಯೂಜ್ ಕ್ವಾಂಟಿಟಿ ತಗೊಂಡು ಮಾರಾಟ ಮಾಡೋದು ತಪ್ಪಲ್ವೇನಪ್ಪ? ಹಾ, ಇವರೇ.
ನಿನ್ ಜೊತೆಗೆ ಇನ್ನು ಯಾರ್ಯಾರು ಇದ್ದಾರೆ? ನಿನ್ ಜೊತೆನೇ ಅವರು?
ನೋಡಿ, ಇದು ಹೇಗಿದೆ. ಇದರಲ್ಲಿ ಬೀಜ, ಹೂವು, ಕೆನೆ ಮಿಶ್ರಿತವಾದಂಥ ಗಾಂಜಾ. ಅಂದ್ರೆ ಇದು ಪ್ಯೂರ್ಲಿ ಮಾರಾಟ ಮಾಡೋಕ್ಕೆ ಅಂತ ಮಾಡಿರುವಂಥದ್ದು ಗಾಂಜಾ ಇದು. ಬಿ ಅವರೇ ನೋಡಿ, ಇದರಲ್ಲಿ ಇದನ್ನ ನಾವು ಸೀಸ್ ಮಾಡಿದ್ದೀವಿ. ಅದನ್ನ ನಿಮ್ಮ ಸಮ್ಮುಖದಲ್ಲಿ ಸೀಲ್ ಮಾಡ್ತೀವಿ. ಸೀಲ್ ಮಾಡಿ ಅದನ್ನ ಇನ್ವೆಸ್ಟಿಗೆ ಅಂತ ಜಡ್ಜ್ ಸಾಹೇಬ್ರ ಹತ್ರ ಬರ್ಕೊಂಡು ಅವರು ಈಗ
ಫೋಟೋನು ಕಿಕ್ ಆಯ್ತದ ಅವರು.
ವಿಡಿಯೋ ತೆಗಿಯ, ವಿಡಿಯೋ ಕ್ಲೋಸ್.
ವಿಡಿಯೋ ಮಾಡಬೇಡ್ರಿ.